ಇನ್ನು ಇಂದ್ರಜಿತ್ ಲಂಕೇಶ್ ನಿಲ್ಲ ಅಂತಲೇ ಹೇಳ್ಬೋದು. ಆಗ ನಿಜಕ್ಕೂ ಏನಾಗಿದೆ, ಇದೊಂದು ನೋವಿನ ಸುದ್ದಿ ಅಂತಲೇ ಹೇಳ್ಬೋದು. ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ಇಂದ್ರಜಿತ್ ಲಂಕೇಶ್ ಅವರು ಮೋನಾಲಿಸಾ ಸಿನಿಮಾದಿಂದ ಬಂದಿದ್ದರು. ನಂತರ ಹುಡುಗ ಹುಡುಗಿ, ಹೀಗೆ ಸಾಕಷ್ಟು ಒಳ್ಳೊಳ್ಳೆ ಸಿನಿಮಾಗಳನ್ನು ಕೊಟ್ಟಂಥ, ಯೂತ್ ಐಕಾನ್ಗಳೇ ನೋಡೋಂಥ ಸಿನಿಮಾಗಳನ್ನು ಕೊಟ್ಟಂಥ ಅದ್ಭುತ ನಿರ್ದೇಶಕ ಅಂತ ಕೂಡ ಹೇಳ್ಬೋದು. ಹೌದು, ಇತ್ತೀಚೆಗೆ ಮಜಾ ಟಾಕೀಸ್ನಲ್ಲಿ ನೀವು ಯಾಕೆ ಕಾಣಿಸ್ತೀರ ಅಂತ ಕೇಳೋದಕ್ಕೆ ಒಂದು ಉತ್ತರವನ್ನು ಸಹ ಅವರು ಕೊಟ್ಟಿದ್ದಾರೆ. ಮಜಾ ಟಾಕೀಸ್ನಲ್ಲಿ ಈ ಹಿಂದೆ ಇದ್ದಂತಹ ಅಪರ್ಣ ಅವರು ಈಗ ಇಲ್ಲ, ಅವರನ್ನು ಈ ಲೋಕಕ್ಕೆ ತ್ಯಜಿದ ಹೋಗಿದ್ದಾರೆ. ಇದೇ ಸಂದರ್ಭದಲ್ಲಿ ಶ್ವೇತಾ ಸಂಗಪ್ಪ ಅವರು ಕೂಡ ಅವರು ಮಾಡ್ತಿಲ್ಲ. ಮಂಡ್ಯ ರಮೇಶ್ ಅವರು ನಾಟಕಗಳಲ್ಲಿ ಬ್ಯುಸಿಯಾಗಿದ್ದಾರೆ. ಇನ್ನು ನಾನು ಬೇರೆ ಸಿನಿಮಾಗಳಲ್ಲಿ, ಹಾಗೆ ನನ್ನ ಮಗನಿಗೆ ಒಂದು ಪ್ಯಾನ್ ಇಂಡಿಯಾ ಸಿನಿಮಾವನ್ನು ಮಾಡ್ತಿದ್ದೇನೆ, ನಾನು ಕೂಡ ಅದರಲ್ಲಿ ಬ್ಯುಸಿಯಾಗಿದ್ದೇನೆ. ಈ ಎಲ್ಲ ಕಾರಣಗಳಿಂದಾಗಿ ನನಗೆ ಮಾಡಲು ಸಾಧ್ಯವಾಗುತ್ತಿಲ್ಲ ಅಂತಲೂ ಕೂಡ ಹೇಳಿದ್ದಾರೆ. ಇದೇ ಕಾರಣಕ್ಕೆ ನಾನು ಹೊರಗೆ ಬಂದಿದ್ದೇನೆ ಅಂತಲೂ ಸಹ ಹೇಳಿದ್ದಾರೆ. ಈ ಮೂಲಕ ಇಂದ್ರಜಿತ್ ಲಂಕೇಶ್ ಇನ್ನಿಲ್ಲ ಅಂತಲೇ ಕೂಡ ಹೇಳ್ಬೋದು. ಹೌದು, ಮಜಾ ಟಾಕೀಸ್ನಲ್ಲಿ ಒಳ್ಳೆ ಕೆಲಸಗಳನ್ನು ಮಾಡಿದ್ದೀವಿ. ಇದರಿಂದ ಸಾಕಷ್ಟು ಜನಕ್ಕೆ ಪ್ರೀತಿನೂ ಕೂಡ ಕೊಟ್ಟಿದ್ದಾರೆ. ಆರು ವರ್ಷಗಳ ಸತತವಾಗಿ ಕೂಡ ಮಾಡಿದ್ದೇನೆ. ಈ ಎಲ್ಲದಕ್ಕೂ ಕಾರಣ ನಾನು ಸೃಜನ್ ಲೋಕೇಶ್ಗೆ ಒಂದು ನಾನು thanks ಹೇಳ್ತೀನಿ. ಹಾಗೆ ನಂಗೆ ಈ ಸರಿನೂ ಕೂಡ ಕರೆದ್ರು, ಕೇಳಿದ್ರು, ಆದರೂ ಕೂಡ ಹೋಗಲಿಲ್ಲ. ಯಾಕೆ ಅಂದರೆ ನನ್ನ ಮಗನಿಗೆ ನಾನು ಪ್ಯಾನ್ ಇಂಡಿಯಾ ಸಿನಿಮಾ ಮಾಡಬೇಕು ಅಂತ ಕೂಡ ಹೇಳಿದ್ದಾರೆ.